Koo Koo T V.
ಒಂದು ಕಾಲದ ಮಾತು ಇದು. ಕಿಶನ್ ತನ್ನ ಊರನ್ನ ಬಿಟ್ಟು ದರ್ಬಾರ್ನ ಒಂದು ಭಾಗ ಆಗ್ಬೇಕೂಂತ ಹೊರಟಿದ್ದ. ಆದ್ರೆ ಅವ್ನ ದಾರಿ ಇನ್ನೂ ಸ್ವಲ್ಪ ಬಾಕಿ ಇತ್ತು. ಈಗ ಅವ್ನು ಒಬ್ಬ ಸ್ವಾಮೀಜಿಯನ್ನ ಭೇಟಿ ಮಾಡಕ್ ಹೋಗ್ತಾ ಇರ್ತಾನೆ. ಅವ್ರಿಗೆ ರಾಜನ್ ಜೊತೆ ಒಳ್ಳೆ ಸಂಬಂಧ ಇರತ್ತೆ. ಆಗ ರಸ್ತೆಯಲ್ಲಿ ಅವ್ನಿಗೆ ಒಬ್ಬ ಭಿಕ್ಷುಕ ಸಿಗ್ತಾನೆ. ಅವ್ನು ತುಂಬಾನೇ ಆತಂಕದಲ್ಲಿರ್ತಾನೆ.
ಅಯ್ಯೋ ತಾತ, ನಿಮ್ಗೇನ್ ಸಮಸ್ಯೆ? ಮಗ್ನೇ, ಗೊತ್ತಿಲ್ಲ ಕಣಪ್ಪ, ಇದ್ದಕ್ಕಿದ್ದಾಗೆ ನನಗೆ ತಲೆ ಸುತ್ತಾ ಇದೆ. ಊಟ ಮತ್ತೆ ನೀರು ಸಿಗದೇ ಇರೋ ಕಾರಣದಿಂದ ಸಮಸ್ಯೆ ಇನ್ನೂ ಹೆಚ್ಚಾಗಿದೆ. ನೀ ನನಗೇನಾದ್ರೂ ಸಹಾಯ ಮಾಡಪ್ಪ, ಸ್ವಲ್ಪ ದುಡ್ಡಿದ್ರೆ ಕೊಡಪ್ಪ. ತಾತ, ದುಡ್ಡಂತೂ ಇಲ್ಲ, ಆದ್ರೆ ಈ ಸಮಸ್ಯೆಗೆ ಪರಿಹಾರ ನಾನು ಕೊಡ್ತೀನಿ. ಅದೇಗಪ್ಪ? ನೋಡ್ತಾ ಇರಿ, ಇಲ್ಲೇ ಕಾಯ್ತಾ ಇರಿ, ನಾನ್ ಹೀಗ್ ಹೋಗಿ ಹಾಗ್ ಬರ್ತೀನಿ. ಆಗ್ಲಿ ಕಣಪ್ಪ, ನಾನು ಇಲ್ಲೇ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ.
ಕಿಶನ್ ಹತ್ರದಲ್ಲಿರೋಂಥ ಒಂದು ಕಾಡಿಗೆ ಹೋಗ್ತಾನೆ. ಸ್ವಲ್ಪ ಸಮಯ ಕಳೆದಿರುತ್ತೆ. ಸ್ವಲ್ಪ ಗಿಡಮೂಲಿಕೆಯನ್ನ ತಗೊಂಡು ಕಾಡಿಂದ ಆಚೆ ಬರ್ತಾನೆ.
ಇದೆಲ್ಲ ಏನಪ್ಪ? ಇದು ಔಷಧಿ ತಾತ. ನಾನು ಎಷ್ಟೋ ವರ್ಷಗಳು ವಿದ್ಯೆ ಕಲ್ತಿದ್ದೀನಿ, ಮತ್ತೆ ಅದರಿಂದನೇ ಇದನ್ನೆಲ್ಲ ಕಲ್ತಿರೋದು. ಇದನ್ನ ಸೇವಿಸಿದ್ಮೇಲೆ ನಿಮ್ಗೆ ತಲೆ ಸುತ್ತು ಯಾವತ್ತೂ ಬರೋದಿಲ್ಲ. <laughs> ಏನಪ್ಪ, ಎಂತ ಅದ್ಭುತ ಇದು! ಹಾಗಿದ್ರೆ ಅದು ನೀನೇನಾ? ಅಂದ್ರೆ ಏನಂದ್ರೆ, ಒಬ್ಬ ಯುವಕ ಇದ್ದಾನೆ, ಅವನ ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾನ್ ಇವತ್ತು ಅವನ್ನ ಭೇಟಿಯಾದೆ. ನೀವ್ ಯಾರು ಪ್ರಭು? ಮತ್ತೆ ನನ್ ಬಗ್ಗೆ ಇದೆಲ್ಲ ಹೇಗ್ ಗೊತ್ತಾಯ್ತು ನಿಮ್ಗೆ? <laughs> ನೀನ್ ನನ್ನ ವೈರಾಗ್ಯ ಆದ್ರೂ ಅನ್ಕೋ, ಭಿಕ್ಷುಕನಾದ್ರೂ ಅನ್ಕೋ, ಯಾಕಂದ್ರೆ ಅದೀಗ ಮುಖ್ಯವಾಗಿರೋ ವಿಷಯ ಅಲ್ಲ. ಈಗ ಇಲ್ಲಿರೋ ವಿಷಯ ನಿನ್ ಬಗ್ಗೆ. ನಾನು ತುಂಬಾ ಪ್ರಸನ್ನನಾಗಿದ್ದೀನಿ. ಬುದ್ಧಿ ಮತ್ತೆ ಆಲೋಚನೆ ಬಿಟ್ರೆ ನಿನ್ನ ಕೈಲಿ ಬೇರೆ ಏನೂ ಇರ್ಲಿಲ್ಲ. ಆದ್ರೂ ಕೂಡ ಇದ್ದಕ್ಕಿದ್ದಾಗೆ ನೀನ್ ಎಲ್ಲ ವ್ಯವಸ್ಥೆ ಮಾಡ್ದೆ. ಇದು ನಿನ್ನ ಕೌಶಲ್ಯದ ಪ್ರತೀಕ. ನಿಮ್ಮ ಪ್ರೋತ್ಸಾಹದ ಮಾತುಗಳಿಗೆ ಧನ್ಯವಾದ.
ಆಗ ಆ ಭಿಕ್ಷುಕ ತನ್ನ ಎರಡು ಕೈಗಳಲ್ಲಿ ಮೊಸರು ತುಂಬಿರೋಂಥ ಮಡ್ಕೆಗಳನ್ನ ಪ್ರಕಟ ಮಾಡ್ತಾನೆ.
ಇದೇನು ತಾತ? ನನ್ನ ಬಲಗೈಯಲ್ಲಿ ಮೊಸರಿದೆಯಲ್ಲ, ಒಂದ್ ವೇಳೆ ಅದನ್ ಕುಡಿದ್ರೆ ನಿನಗೆ ದುಡ್ಡಿನ ಬರ ಬರೋದಿಲ್ಲ. ಒಂದ್ ವೇಳೆ ಎಡಗೈಯಲ್ಲಿರೋ ಮೊಸರನ್ನ ಕುಡಿದ್ರೆ ನಿನ್ನ ಜ್ಞಾನ ವೃದ್ಧಿಯಾಗುತ್ತೆ. ಹೌದಾ? ಹಾಗಿದ್ರೆ ಧನ ದೊಡ್ಡದಾ, ಜ್ಞಾನ ದೊಡ್ಡದಾ? ಎರಡಕ್ಕೂ ಅದರದ್ದೇ ಆದ ಶಕ್ತಿ ಇದೆ. ಕೆಲವು ಜಾಗದಲ್ಲಿ ಧನ ದೊಡ್ಡದು, ಹಾಗೆ ಕೆಲವು ಕಡೆ ಜ್ಞಾನ. ಹಾಗ ಹಾಗಿದ್ರೆ ಒಂದ್ಸರಿ ಕುಡ್ದ್ ನೋಡ್ಲಾ ಯಾವ್ದು ಸರಿಯಾಗಿರುತ್ತೆ ಅಂತ? ಕುಡ್ದ್ ನೋಡು.
ಕಿಶನ್ ಎರಡು ಮಡ್ಕೆಯಲ್ಲಿರುವಂಥ ಮೊಸ್ರನ್ನ ಕುಡಿದ್ಬಿಡ್ತಾನೆ.
ನಿನಗೆ ಎರಡೂ ಮಡಕೆ ಮೊಸರು ಕುಡಿಯೋದಕ್ಕೆ ಯಾರು ಹೇಳಿದ್ದು? ಒಂದೇ ಕುಡಿಬೇಕು ಅಂತ ಅದ್ನು ಯಾರು ಹೇಳಿಲ್ವಲ್ಲ ತಾತ. ಮತ್ತೆ ಅದೂ ಅಲ್ದೆ ನೀವ್ ಆ ಎರಡೂ ಮಡಕೆ ಮೊಸರನ್ನ ಸರಿಸಮಾನವಾಗಿ ಇಟ್ಟಿದ್ರಿ. ಮತ್ ನನಗೆ ಹೇಗ್ ಗೊತ್ತಾಗುತ್ತೆ ಅದರಲ್ಲಿ ಉತ್ತಮವಾದದ್ದು ಯಾವುದು ಅಂತ?
<laughs> ನೀನಂತೂ ತುಂಬಾನೇ ಬುದ್ಧಿವಂತ. ನಿನ್ನ ಈ ಜ್ಞಾನ ನಿನ್ನ ಬುದ್ಧಿಗಿಂತ ಜಾಸ್ತಿ ಪ್ರಸಿದ್ಧವಾಗುತ್ತೆ. ನಿನ್ನ ಈ ಬುದ್ಧಿನೇ ನಿನಗೆ ದೊಡ್ಡ ಸಂಪತ್ತಾಗಿರುತ್ತೆ. ಹೋಗು, ನನ್ನ ಆಶೀರ್ವಾದ ಸದಾ ನಿನ್ ಮೇಲಿರುತ್ತೆ. ಪ್ರಣಾಮಗಳು ತಾತ.
ಈ ಮಾತನ್ನ ಹೇಳಿ ಕಿಶನ್ ತಾನು ಮುಂದೆ ಹೊರಟ್ಬಿಡ್ತಾನೆ. ಸ್ವಲ್ಪ ದಿನ ಪ್ರಯಾಣ ಮಾಡಿದ್ಮೇಲೆ ಕಡೆಗೆ ಅವನು ಸ್ವಾಮೀಜಿಯ ಮನೆಯನ್ನ ತಲುಪ್ತಾನೆ. ಕಿಶನ್ ಸ್ವಾಮೀಜಿಯವರ ಮನೆಯಲ್ಲಿ ಕೂತ್ಕೊಂಡು ಅವ್ರ ಜೊತೆ ಮಾತಾಡ್ತಾ ಇರ್ತಾನೆ.
ಸ್ವಾಮಿಗಳೇ, ನನ್ಗೆ ರಾಜಾರಾಮ್ ಕೃಪಾ ಅವರ ದರ್ಬಾರಲ್ಲಿ ಕೆಲ್ಸ ಮಾಡ್ಬೇಕು. ನಾನ್ ಕೇಳ್ಪಟ್ಟಿದ್ದೀನಿ ಅವರು ತುಂಬಾ ಬುದ್ಧಿವಂತ ಮತ್ತೆ ದಯಾವಂತ ರಾಜ ಅಂತ. ಹಾ ಕಿಶನ್, ಆ ರಾಜ ಅಂತೂ ತುಂಬಾ ಒಳ್ಳೆಯವನು. ರಾಜನಿಗಿರೋ ಎಲ್ಲ ಗುಣ ಅವನ ಹತ್ರ ಇದೆ. ಆದ್ರೆ ನೀನ್ ಅವ್ರ ಹತ್ರ ಹೋಗಿ ಏನ್ ಮಾಡ್ಬೇಕು ಅಂತಿದ್ಯಾ? ಏನು ಮಾಡ್ಬೇಕು ಅಂತಿಲ್ಲ ಸ್ವಾಮೀಜಿ, ಆದ್ರೆ ಅಲ್ಲಿಗೋದ್ರೆ ಜೀವನ ಬದಲಾಗುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಹಾಗೆ ನನಗೆ ಬರಹ ಅಂದ್ರೆ ತುಂಬಾನೇ ಇಷ್ಟ.
ಕಿಶನ್ ತನ್ನ ಜೋಳಿಗೆಯಿಂದ ಒಂದು ಪುಸ್ತಕ ತೆಗ್ದು ಸ್ವಾಮೀಜಿಗೆ ಕೊಡ್ತಾನೆ. ಸ್ವಾಮೀಜಿ ಅದನ್ನ ಓದಿದ್ಮೇಲೆ,
ಕಿಶನ್, ಈ ಪುಸ್ತಕನ ನಿಜವಾಗ್ಲೂ ನೀನೇ ಬರ್ದಿದ್ದಾ? ಹಾ, ನಾನೇ ಬರ್ದಿದ್ದು. ಈ ಪುಸ್ತಕ ಅಂತೂ ತುಂಬಾನೇ ಉತ್ತಮವಾಗಿದೆ. ನೀನಂತೂ ತುಂಬಾನೇ ಬುದ್ಧಿವಂತ, ಅದಕ್ಕೆ ನೀನು ಈ ರೀತಿ ಪುಸ್ತಕನ ಬರ್ದಿದ್ಯಾ ಅನ್ಸುತ್ತೆ. ಇದೆಲ್ಲ ಆ ದೇವರ ಕೃಪೆ ಸ್ವಾಮೀಜಿ. ನೀವು ನನಗೆ ಇದನ್ನ ಹೇಳಿ, ನಾನ್ ರಾಜಾರಾಮ್ ಕೃಪ್ನ ಯಾವಾಗ ಭೇಟಿಯಾಗೋದು? <laughs> ಸಮಾಧಾನ ಮಾಡ್ಕೋ ಶಿಷ್ಯ, ಮೊದ್ಲು ನಾನು ಅಲ್ಲಿಗೆ ಹೋಗ್ತೀನಿ. ಆಮೇಲೆ ನಾನು ಸರಿಯಾದ ಸಮಯ ನೋಡಿ ಬೇರೆಯವ್ರನ್ನ ಅಲ್ಲಿಂದ ಕಳ್ಸಿ ನಿನ್ನ ಅಲ್ಲಿಗೆ ಕರ್ಸ್ಕೋತೀನಿ. ನೀವ್ ಹೇಳ್ದಾಗೆ ಆಗ್ಲಿ ಸ್ವಾಮೀಜಿ. ಅಲ್ಲಿವರೆಗೂ ನಿಮ್ಮ ಈ ವಾಸಸ್ಥಾನದಲ್ಲಿ ಸ್ವಲ್ಪ ದಿನ ಕೆಲ್ಸಕ್ಕೆ ಸಹಾಯ ಮಾಡ್ತೀನಿ. ಹಾಗೆ ಆಗ್ಲಿ, ನಾನೀಗ ಹೊರಡ್ತೀನಿ.
ಕಿಶನ್ ಸ್ವಾಮೀಜಿಗಳನ್ನ ತುಂಬಾನೇ ನಂಬಿರ್ತಾನೆ. ಆದ್ರೆ ಅವನಿಗ್ ಗೊತ್ತಿರಲ್ಲ ಸ್ವಾಮೀಜಿಗಳೇ ಅವನ ಪುಸ್ತಕದ ಒಂದು ಭಾಗ ಆಗ್ಬೇಕು ಅಂತಿರ್ತಾರೆ. ಕೆಲವು ದಿನಗಳು ಕಳ್ದಿರತ್ತೆ, ಆದ್ರೆ ಸ್ವಾಮೀಜಿಗಳಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಕಿಶನ್ ಯೋಚ್ನೆ ಮಾಡ್ತಾನೆ, ಈಗ ತಾನು ಹೊರಡ್ಬೇಕು ಅಂತ. ಮತ್ತೆ ಕಿಶನ್ ರಾಜ ರಾಮಕೃಪಾ ಅವರನ್ನ ಭೇಟಿ ಮಾಡಕ್ ಹೋಗ್ತಾನೆ.
ಸ್ವಾಮೀಜಿಯವರು ಕೆಲ್ಸದಲ್ಲಿ ಮುಳುಗೋಗಿರ್ಬೇಕು ಅನ್ಸುತ್ತೆ, ಅದಕ್ಕೆ ನನ್ನ ಕರೆಯೋದಕ್ಕೆ ಯಾರೂ ಬಂದಿಲ್ಲ. ಅಲ್ಲಿಗೆ ಹೋದ್ಮೇಲೆ ಅವ್ರನ್ನೇ ಕೇಳ್ತೀನಿ.
ಕಿಶನ್ ರಾಜಮಹಲ್ನ ಹತ್ರ ಹೋಗ್ತಾನೆ. ಆಗ ಅಲ್ಲಿನ ಒಬ್ಬ ಸೈನಿಕ ಅವನನ್ನ ವಿಚಾರಣೆ ಮಾಡೋದಕ್ಕೆ ಅಂತ ಅಲ್ಲೇ ನಿಲ್ಲಿಸ್ಕೋತಾನೆ.
ಏನಪ್ಪಾ, ಯಾವ ಕೆಲ್ಸದ ಮೇಲೆ ಬಂದಿದ್ಯಾ? ಯಾವುದೇ ಕೆಲ್ಸದ ಮೇಲಲ್ಲ, ನನ್ನ ಕೆಲವು ಪುಸ್ತಕಗಳನ್ನ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಮತ್ತೆ ನಮ್ಮ ಈ ರಾಜನ ಭೇಟಿಯಾಗೋದಕ್ಕೆ ಅದಕ್ಕೆ ಕಾರಣ ಏನು ಬೇಕಾಗಿಲ್ವಲ್ಲ. ತುಂಬಾ ಬುದ್ಧಿವಂತನ ತರ ಕಾಣಿಸ್ತೀಯ. ನಿನ್ನ ಪುಸ್ತಕ ಕೂಡ ಚೆನ್ನಾಗೇ ಇರ್ಬೇಕು. ನಿನ್ನ ಒಳಗಡೆ ಬಿಡ್ತೀನಿ, ಆದ್ರೆ ಒಂದು ಷರತ್ತಿನ ಮೇಲೆ. ಮತ್ತೆ ಅದೇನದು? ನಿನ್ಗಲ್ಲಿ ದಾನವಾಗಿ ಏನ್ ಕೊಡ್ತಾರೋ ಅದ್ರಲ್ಲಿ ಅರ್ಧದಷ್ಟು ನನಗ್ ಕೊಡ್ಬೇಕು.
ಕಿಶನ್ ಏನೋ ಯೋಚ್ನೆ ಮಾಡಿ ಅವನಿಗೆ ಹೇಳ್ತಾನೆ.
ಸರಿ ಅಣ್ಣ, ಅರ್ಧ ನಿನಗೆ ಕೊಟ್ಬಿಡ್ತೀನಿ. ನಾನೀಗ ಒಳಗ್ ಹೋಗ್ಲಾ?
<laughs> ತುಂಬಾ ಬುದ್ಧಿವಂತ, ಹೋಗು ಹೋಗು.
ಅಂತೂ ಕಡೆಗೆ ತಿಂಗ್ಳಾದ್ಮೇಲೆ ಕಿಶನ್ ದರ್ಬಾರಲ್ಲಿ ಬಂದು ರಾಜ ರಾಮಕೃಪರ ಸಭೆಗೆ ಸೇರ್ಕೋತಾನೆ.
ಏನು ವಿಷಯ? ಇಲ್ಲಿಗೆ ಯಾವ ಕಾರಣದಿಂದ ಬಂದಿದ್ಯಾ? ನಿನ್ನ ಸಮಸ್ಯೆ ಏನು ಹೇಳು. ಹೇ ರಾಜ, ನನಗೆ ಯಾವುದೇ ಸಮಸ್ಯೆ ಇಲ್ಲ. ನಾನ್ ಕೇವಲ ನನ್ನ ರಾಜನ ಭೇಟಿಯಾಗೋದಕ್ಕಂತ ಬಂದೆ, ಮತ್ತೆ ನನ್ನ ಕಣ್ಣಾರೆ ಅವ್ರ ದರ್ಶನ ಪಡಿಬೇಕು ಅಂತಿದ್ದೆ. <laughs> ಎಲ್ಲರೂ ಇಲ್ಲಿಗೆ ಸಮಸ್ಯೆ ತಗೊಂಡು ಬರ್ತಾರೆ, ಆದ್ರೆ ನೀನಿಲ್ಲಿಗೆ ಕೇವಲ ನನ್ನ ನೋಡೋದಕ್ಕಂತ ಬಂದಿಯಾ? ಹಾ, ನಿಮ್ಮ ಹತ್ರ ಸ್ವಲ್ಪ ಮಾತಾಡೋಣ ಅಂತ ಅನ್ಕೊಂಡೆ. ಹೇಳು, ಏನ್ ಹೇಳೋದಕ್ಕೆ ಬಂದಿದ್ಯಾ?
ಕಿಶನ್ ರಾಜ ರಾಮಕೃಪಾ ಅವ್ರ ಜೊತೆ ತುಂಬಾ ಹೊತ್ತು ಮಾತಾಡ್ತಾನೆ ಮತ್ತೆ ಪುಸ್ತಕಗಳ ಬಗ್ಗೆ ಕೂಡ ಹೇಳ್ತಾನೆ. ಅದ್ರ ಜೊತೆಗೆ ಅವನ ಜೊತೆ ನಡೆದ ಘಟನೆಗಳ ಬಗ್ಗೆ ಕೂಡ. ಆದ್ರೆ ಒಂದು ಘಟನೆಯನ್ನ ಕೇಳಿ ರಾಜನ್ಗೆ ತುಂಬಾನೇ ಆಶ್ಚರ್ಯ ಆಗತ್ತೆ. ಮತ್ತೆ ಅವರು ಕಿಶನ್ನನ್ನ ಕೇಳ್ತಾರೆ.
ನಾನ್ ನಿನ್ ಮಾತುಗಳನ್ನ ಕೇಳ್ದೆ, ಮತ್ತೆ ನಿನ್ನ ಪುಸ್ತಕನೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದು ಪುಸ್ತಕದಲ್ಲಿ ಔಷಧಿ ಬಗ್ಗೆ ಹೇಳಿದ್ಯಲ್ಲ, ಅದು ನಮ್ಮ ದರ್ಬಾರಿನ ಸ್ವಾಮೀಜಿಯವ್ರದ್ದು. ನೀನಿಲ್ಲಿ ನನಗೆ ಮೋಸ ಮಾಡಕ್ ಬಂದಿದ್ಯಾ? ಇದ್ ನೀವೇನ್ ಹೇಳ್ತಾ ಇದ್ದೀರಾ ರಾಜರೇ? ಆ ಪುಸ್ತಕನ ನಾನ್ ಬರ್ದಿರೋದು, ಮತ್ತೆ ಸ್ವಾಮೀಜಿಗಳಿಗೆ ಆ ಪುಸ್ತಕ ಕೊಟ್ಟಿದ್ದು ನಾನೇ. ಅವರು ನಿಮ್ಗೆ ಈ ಪುಸ್ತಕದ ಬಗ್ಗೆ ಹೇಳಲಿ ಅಂತ. ಆದ್ರೆ ಬಹುಶಃ ಇಲ್ಲಿ ಯಾವ್ದೋ ಷಡ್ಯಂತ್ರ ನಡೀತಾ ಇದೆ ಅನ್ಸುತ್ತೆ. ಹಾಗಿದ್ರೆ ನಿನ್ನ ಮಾತಿನ ಅರ್ಥ ಈ ಪುಸ್ತಕ ನಿಂದು ಅಂದ್ರೆ ಸ್ವಾಮೀಜಿ ನಮಗೆ ಸುಳ್ಳು ಹೇಳಿದ್ದಾರೆ. ಹಾ ರಾಜರೇ, ನೀವೀಗ್ಲೇ ಅವ್ರನ್ನ ಕರ್ಸಿ, ನಾನ್ ಸಾಬೀತ್ ಮಾಡಿ ತೋರಿಸ್ತೀನಿ. ನನ್ನ ಹತ್ರ ಒಂದು ಯುಕ್ತಿ ಇದೆ, ಅದ್ರಲ್ಲೇ ಯಾರ್ದು ಸುಳ್ಳು ಯಾರ್ದು ನಿಜ ಅಂತ ಗೊತ್ತಾಗುತ್ತೆ.
ಕಿಶನ್ ರಾಜಾರಾಮ್ಗೆ ಒಂದು ಐಡಿಯಾ ಕೊಡ್ತಾನೆ. ರಾಜ ರಾಮಕೃಪಾ ಅದನ್ನ ಕೇಳಿ ತುಂಬಾ ಖುಷಿ ಪಡ್ತಾರೆ. ಮತ್ತೆ ಕಿಶನ್ನ ಮಾತನ್ನ ಕೇಳಿ ಸ್ವಾಮೀಜಿನ ಅಲ್ಲಿಗೆ ಕರೆಸ್ತಾರೆ.
ಸ್ವಾಮೀಜಿಗಳನ್ನ ಬರಕ್ ಹೇಳಿ.
ಸ್ವಲ್ಪ ಸಮಯದಲ್ಲಿ ಸ್ವಾಮೀಜಿ ಸಭೆಗೆ ಬರ್ತಾರೆ ಮತ್ತೆ ಕಿಶನ್ನ ನೋಡಿ ಆಶ್ಚರ್ಯ ಪಡ್ತಾರೆ.
ಪ್ರಣಾಮಗಳು ಮಹಾರಾಜ. ನಿಮಗೆ ಕಿಶನ್ ಯಾರು ಅಂತ ಗೊತ್ತಾ? ಮತ್ತೆ ನೀವು ತೋರಿಸಿದಂತಹ ಪುಸ್ತಕ ಅದು ಕಿಶನ್ದಾ? ಇಲ್ಲ ಮಹಾರಾಜರೇ, ಅದು ನನ್ನ ಪುಸ್ತಕ. ಈ ಹುಡುಗ ಒಂದು ತಿಂಗಳ ಹಿಂದೆ ನನ್ನಿಂದ ಈ ಪುಸ್ತಕನ ಕದ್ದಿದ್ದ. ಮಹಾರಾಜರೇ, ನೀವೊಂದು ಇಬ್ಬರು ವ್ಯಕ್ತಿಗಳನ್ನ ಕರ್ಕೊಂಡ್ ಬನ್ನಿ. ಅವರಲ್ಲಿರುವ ಸಮಸ್ಯೆಗಳಿಗೆ ಯಾರು ಪರಿಹಾರ ಕೊಡ್ತಾರೋ ಅವ್ರದೇ ಪುಸ್ತಕ ಅಂತ ಆಗುತ್ತೆ. ಆಗ್ಲಿ ಮಹಾರಾಜರೇ, ನಾನು ತಯಾರಾಗಿದ್ದೀನಿ.
ಇಬ್ರು ವ್ಯಕ್ತಿಗಳನ್ನ ಕರೆಸ್ತಾರೆ. ಇಬ್ರು ತಮ್ಮ ತಮ್ಮ ಅನಾರೋಗ್ಯದ ಬಗ್ಗೆ ಹೇಳ್ತಾರೆ. ಸ್ವಾಮೀಜಿ ಅವರಿಗೆ ಚಿಕಿತ್ಸೆ ಕೊಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಕಿಶನ್ ಅಲ್ಲೇ ನಿಂತುಬಿಡ್ತಾನೆ.
ಇವನ್ ಯಾಕೆ ಯಾರನ್ನೂ ಉಪಚಾರ ಮಾಡ್ತಿಲ್ವಲ್ಲ? ನನಗ್ ಮೊದ್ಲೇ ಗೊತ್ತಿತ್ತು ಈ ಪುಸ್ತಕ ಇವಂದಲ್ಲ ಅಂತ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಂಥ ಪುಸ್ತಕ ಯಾರ್ ತಾನೇ ಬರೆಯೋದಕ್ ಸಾಧ್ಯ?
ಸ್ವಾಮೀಜಿಗಳು ಚಿಕಿತ್ಸೆ ಕೊಟ್ಟ ಆದ್ಮೇಲೆ ಆಗ ರಾಜ ರಾಮಕೃಪಾ ಹೇಳ್ತಾರೆ,
ಸ್ವಾಮೀಜಿಗಳನ್ನ ಕಾರಾಗೃಹಕ್ಕೆ ಹಾಕಿ. ಇದೇನ್ ಮಾಡ್ತಾ ಇದ್ದೀರಾ ಮಹಾರಾಜರೇ? ನೀವೇನ್ ಮಾಡ್ತಾ ಇದ್ದೀರಾ? ಸ್ವಾಮೀಜಿ, ನೀವು ಪುಸ್ತಕ ಏನೋ ಓದಿದ್ರಿ, ಆದ್ರೆ ನೀವು ಇದನ್ ಮಾತ್ರ ಕಲ್ತಿಲ್ಲ. ಯಾವ ವ್ಯಕ್ತಿ ಮುಂಚೆನೆ ಹುಷಾರಾಗಿದಾನೋ ಅವನ್ಗೆ ಉಪಚಾರ ಮಾಡೋ ಅವಶ್ಯಕತೆ ಇಲ್ಲ ಅಂತ.
<laughs>
ಅದೇನು ಅಂದ್ರೆ ಕಿಶನ್ನೇ ಇಂಥ ಇಬ್ರು ವ್ಯಕ್ತಿಗಳ್ನ ಕರ್ಕೊಂಡ್ ಬಂದಿರ್ತಾನೆ. ಒಂದ್ ವೇಳೆ ಸ್ವಾಮೀಜಿ ಕುತಂತ್ರಿಗಳಾಗಿದ್ರೆ ಅವ್ರು ಸಿಕ್ಕಾಕೋತಾರೆ ಅಂತ. ಒಂದ್ ವೇಳೆ ಅವ್ರು ಈ ವಿಷ್ಯನ ಅರ್ಥ ಮಾಡ್ಕೊಂಡ್ರೆ ಕಿಶನ್ ಸೋಲನ್ನ ಒಪ್ಕೋತಾನೆ ಅಂತ.
ಇಲ್ಲ, ದಯೆ ತೋರಿಸಿ ಮಹಾರಾಜರೇ, ದಯೆ ತೋರಿಸಿ. ಕರ್ಕೊಂಡೋಗಿ ಇವರನ್ನ.
ರಾಜ ರಾಮಕೃಪಾ ಖುಷಿಯಾಗಿ ಕಿಶನ್ಗೆ ಹೇಳ್ತಾರೆ,
ಕಿಶನ್, ನಿನ್ನ ಬುದ್ಧಿ ಬಗ್ಗೆ ಎಷ್ಟು ಪ್ರಶಂಸೆ ಮಾಡಿದ್ರೂ ಕೂಡ ಕಡಿಮೆನೇ ಆಗುತ್ತೆ. ಹೇಳು, ನಾನ್ ನಿನಗೇನ್ ಕೊಡ್ಲಿ? ನೀನ್ ಕೇಳಿದಷ್ಟು ಸಂಪತ್ತು ಸಿಗುತ್ತೆ. ನೂರ್ ಚಾಟಿ ಏಟು. ಏನು ಕಿಶನ್, ನೀನ್ ನನಗೆ ಅಪಹಾಸ್ಯ ಮಾಡ್ತಾ ಇದ್ಯಾ? ಮಹಾರಾಜರೇ, ಅದೇನಂದ್ರೆ ನಾನು ನಿಮ್ಮ ದ್ವಾರಪಾಲಕನ ಹತ್ರ ಒಂದು ಮಾತನ್ನ ಕೊಟ್ಟು ಒಳಗಡೆ ಬಂದೆ. ಸಿಗೋದನ್ನದಲ್ಲಿ ಅರ್ಧ ನಿನ್ ಕೊಡ್ತೀನಿ ಅಂತ. ಅದಕ್ಕೆ ನೀವು ಐವತ್ತು ಚಾಟಿ ಏಟ್ ನನಗೆ ಕೊಡಿ, ಇನ್ ಮಿಕ್ಕಿದ್ದು ದ್ವಾರಪಾಲಕನಿಗೆ.
ದ್ವಾರಪಾಲಕನ್ನ ಒಳಗೆ ಕರೆಸ್ಲಾಗತ್ತೆ. ಯಾವಾಗ ಅವನ್ಗೆ ಬಹುಮಾನದ್ ಬಗ್ಗೆ ಗೊತ್ತಾಗತ್ತೋ ಆಗ ಅವನು ಅಳಕ್ ಶುರು ಮಾಡ್ತಾನೆ.
ತಪ್ಪಾಯ್ತು ಮಹಾರಾಜರೇ, ಯಾವತ್ತೂ ಇಂಥ ಕೆಲಸ ಮಾಡೋದಿಲ್ಲ. ಕರ್ಕೊಂಡೋಗಿ ಇವನ್ನ, ಅವನ್ ಕೇಳಿರೋ ಅಷ್ಟು ಪೂರ್ತಿ ಅವನು ಕೊಟ್ಬಿಟ್ಟು ಬನ್ನಿ.
ದ್ವಾರಪಾಲಕ ಹೋಗ್ತಿದ್ದ ಹಾಗೆ ರಾಜ ರಾಮಕೃಪ ಖುಷಿಯಾಗಿ ಹೇಳ್ತಾರೆ,
ನೀನು ನಿನ್ನ ಬುದ್ಧಿಯ ಪ್ರದರ್ಶನವನ್ನ ತುಂಬಾನೇ ಒಳ್ಳೆ ರೀತಿಯಲ್ಲೇ ತೋರಿಸ್ದೆ ಕಿಶನ್. ಯಾವ ತರ ಭ್ರಷ್ಟ ಜನರಿಂದ ಒಂದು ರಾಜ್ಯನೇ ಮುಳುಗೋಗುತ್ತೋ ಅದೇ ರೀತಿ ನಿನ್ನೇನಾದ್ರೂ ಈ ರಾಜ್ಯದಿಂದ ಕಳಿಸಿದ್ರೆ ಅದೇ ಪರಿಸ್ಥಿತಿ ನಮ್ಮ ರಾಜ್ಯಕ್ಕೂ ಬರುತ್ತೆ. ಹಾಗಿದ್ರೆ ಹೇಳು, ನನ್ ದರ್ಬಾರಲ್ಲಿ ಕೆಲಸ ಮಾಡ್ತೀಯಾ? ಹೇ ರಾಜರೇ, ನಾನಂತೂ ಇದೇ ದರ್ಬಾರಲ್ಲಿ ಕೆಲಸ ಮಾಡ್ಬೇಕು ಅಂತ ಮನೆ ಬಿಟ್ಟು ಬಂದಿದ್ದು. ನಾನಾಗೆ ಕೇಳಿದ್ದಿದ್ರೆ ನನ್ನ ಸ್ವಾಭಿಮಾನಕ್ಕೆ ಕುತ್ತಾಗ್ತಿತ್ತು. ಮತ್ತೆ ಇದನ್ನು ನಾನು ನೋಡ್ಬೇಕಾಗಿತ್ತು. ನಿಮ್ ಬಗ್ಗೆ ಹೊರಗಿನ ಜನ ಏನೆಲ್ಲ ಮಾತಾಡ್ತಾರೋ ಅದರಲ್ಲಿ ಎಷ್ಟು ನಿಜ ಇದೆ ಅಂತ ನಾನ್ ನನ್ ಕಣ್ಣಾರೆ ನೋಡ್ದೆ. ಕಲೆ ಮತ್ತೆ ಕೌಶಲ್ಯಕ್ಕೆ ನಿಮ್ಮ ದರ್ಬಾರಿನಲ್ಲಿ ಸ್ವಾಗತ ಇದೆ. ಮತ್ತೆ ಅದ್ರ ಜೊತೆ ಆ ದ್ವಾರಪಾಲಕನಂತ ಭ್ರಷ್ಟ ವ್ಯಕ್ತಿಗಳಿಗೆ ಇಲ್ಲಿ ಯಾವುದೇ ಜಾಗ ಇಲ್ಲ. ಹಾಗಿದ್ರೆ ಬಾ, ರಾಜಾರಾಮ್ ಕೃಪ್ ದರ್ಬಾರಿಗೆ ನಿನಗೆ ಸ್ವಾಗತ.
ಇದಾದ್ಮೇಲೆ ಕಿಶನ್ ಜೀವ್ನ ಪೂರ್ತಿ ತನ್ನ ಬುದ್ಧಿವಂತಿಕೆಯಿಂದ ರಾಜ್ಯ ಮತ್ತೆ ರಾಜರಿಗೆ ಸಹಾಯ ಮಾಡ್ತಿರ್ತಾನೆ. ನಿಜಾನೇ ಹೇಳ್ತಾರೆ, ಬುದ್ಧಿ ಅನ್ನೋದು ಯಾವ್ದೇ ದುಡ್ಡಿಗಿಂತ ಕಡ್ಮೆ ಅಲ್ಲ. ಅದು ಎಲ್ಲಾ ಪರಿಸ್ಥಿತಿಯಲ್ಲೂ ನಮ್ಮ ಜೊತೆಲೇ ಇರುತ್ತೆ. ಮತ್ತೆ ಬೇರೆ ಸಂಪತ್ತಿನ್ ರೀತಿ ಅದು ಯಾವತ್ತೂ ಖಾಲಿ ಆಗೋದಿಲ್ಲ.
Koo Koo T V.